ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮನೆ ಇವತ್ತು ಒಬ್ಬಟ್ಟು ಮಾಡ್ತವ್ರೆ, ಯುಗಾದಿ ಹಬ್ಬದ ಸ್ಪೆಷಲ್ಲು. ಅದು ಫುಲ್ ರೆಸಿಪಿ ತೋರ್ಸೋಕ್ಕಾಗ್ಲಿಲ್ಲ, ಜಸ್ಟ್ ಒಬ್ಬಟ್ಟು ಯಾವ ಥರ ಮಾಡ್ತಾರೆ ಅಂತ ನೋಡಿ. ಉಂಡೆ ಎಲ್ಲ ಮಾಡಿಟ್ಕೊಂಡವ್ರು ಆಲೆ. ನೋಡಿ ಯಾವ ಥರ ಮಾಡ್ತಾರೆ ಅಂತ ತೋರಿಸ್ತಾರೆ ಅಷ್ಟೇ, ಅದನ್ನು ಮಾತ್ರ ತೋರಿಸ್ತೀನಿ. ಫುಲ್ ರೆಸಿಪಿ ಸೋ ತೋರ್ಸೋಕ್ಕಾಗಿಲ್ಲ, ಯಾರೂ ಬೇಜಾರಾಗಬೇಡಿ. ಇಲ್ಲಿ ನೋಡಿ ಎಷ್ಟೊಂದು ಥರ ಇದೆ ಮಾಡಿದ್ದಾರೆ ಸುಮಾರು. ಇಲ್ಲೊಂದು ಸ್ವಲ್ಪ ಇದೆ, ಹಿಟ್ಟೆಲ್ಲ ಇದೆ ನೋಡಿ. ಬೇಯಿಸ್ತಾರೆ ಇವಾಗ, ತವ ಮೇಲೆ ಹಾಕ್ತಾ ಇದ್ದಾರೆ ನೋಡಿ. ಇವತ್ತು ಯುಗಾದಿ ಹಬ್ಬದ ಸ್ಪೆಷಲ್ ಅಲ್ವಾ, ಅದೇ ಒಬ್ಬಟ್ಟು ಇವತ್ತು ಬೇಯಿಸ್ತಾ ಇರೋದು. ಸೊ ಯುಗಾದಿ ಹಬ್ಬದ ಸ್ಪೆಷಲ್ ಒಬ್ಬಟ್ಟು. ಯುಗಾದಿ ಹಬ್ಬ ಅಂದ್ರೇ ಒಬ್ಬಟ್ಟಿಗೆ ಸ್ಪೆಷಲ್ಲು. ಬೇವು ಬೆಲ್ಲ ಒಬ್ಬಟ್ಟು ಅದಕ್ಕೇ ತುಂಬ ಸ್ಪೆಷಲ್ ಆಗಿರುತ್ತೆ. ಯುಗಾದಿ ಹಬ್ಬದಲ್ಲಿ ಒಬ್ಬಟ್ಟು ಮಾಡಲಿಲ್ಲ ಅಂದರೆ ಹಬ್ಬ ಕಂಪ್ಲೀಟ್ ಆಗೋದೇ ಇಲ್ಲ. ಸೊ ಅದರಿಂದ ಒಬ್ಬಟ್ಟು ಮಾಡಲೇಬೇಕು ಯುಗಾದಿ ಹಬ್ಬದಲ್ಲಿ. ಅದಕ್ಕೋಸ್ಕರ ಒಬ್ಬಟ್ಟು ಮಾಡ್ತಾಯಿದ್ದಾರೆ ನೋಡಿ. ನಾವು ಊರಿಗೆಲ್ಲ ಹೋಗಲ್ಲ, ನಾವಿರೋದು ಬೆಂಗಳೂರಲ್ಲಿ, ಊರಿಗೆ ಹೋಗಲ್ಲ ಯುಗಾದಿ ಹಬ್ಬಕ್ಕೆಲ್ಲ. ಒಂದೇ ಒಂದಿನ ರಜೆ ಇತ್ತಲ್ಲ ಈ ಸಲ, ಸೊ ಅದರಿಂದ ಊರಿಗೆ ಹೋಗ್ಲಿಲ್ಲ. ಒಂದು ಟೂ ತ್ರೀ ಡೇಸ್ ಆಗಿದ್ರೆ ಹೋಗೋ ಊರಲ್ಲಿ ಮಾಡೋವು. ಅದಕ್ಕೆ ಇವತ್ತು ಇಲ್ಲೇ ಬೆಂಗಳೂರಲ್ಲೇ ಸ್ವಲ್ಪ ಸಿಂಪಲ್ಲಾಗಿ ಮಾಡ್ದು, ಊರಿಗೆ ಹೋಗಿಲ್ಲ. ಒಬ್ಬಟ್ಟು ಆಯಿತು ಒಂದು. ಎಷ್ಟೊತ್ತು ಇದು ಮಾಡಬೇಕು ರಮ್ಯಾ, ಬೇಯಿಸ್ಬೇಕು ತವ ಮೇಲೆ?
ಒಂದೆರಡು ನಿಮಿಷ ಅಷ್ಟೆ.
ಎರಡು ನಿಮಿಷ ಬೇಯಿಸಿದರೆ ಸಾಕಾ?
ಹ್ಞೂ.
ಹೌದಾ, ಓಕೆ ಓಕೆ. ನೋಡಿ ಇಲ್ಲೆಲ್ಲ ಮಾಡಿ ಇಟ್ಕೊಂಡಿದ್ದಾರೆ. ಇದೇನು ಉಂಡೆ ರಮ್ಮ? ಏನು ಹಾಂ ಹೂರ್ಣ.
ಹೂರ್ಣ. ಹೂರ್ಣ.
ಹೌದಾ. ಈಗ ಮತ್ತೆ ಇನ್ನೊಂದು ಇದು ಮಾಡ್ತಾ ಇದ್ದಾರೆ, ತೊಡ್ತಾ ಇದ್ದಾರೆ. ಆಯಿತಾ? ಒಂದು ಒಂದು ಆಗಿದೆ.
ಹ್ಞೂ.
ನಾನು ಸ್ವಲ್ಪ ಬೇಯಿಸಿದ್ರೆ ಇನ್ನೊಂದು ಸೈಡ್ ಬೇಯಿಸಿದರೆ ಅದು ಮುಗೀತು. ಜಾಸ್ತಿ ಎಣ್ಣೆ ಹಾಕ್ಬೇಕಾ?
ಹೌದು.
ಓಕೆ. ಸೊ ಒಬ್ಬಟ್ಟು ಆಯಿತು. ನಾನು ಸ್ವಲ್ಪ ಹೊತ್ತು ಮಾಡಿದರೆ ಒಬ್ಬಟ್ಟು ಮುಗೀತು ಅಂತ ಅಂದ್ಕೊತೀನಿ. ಎಷ್ಟೊಂದು ಥರ ಎಲ್ಲ ಬೇಯಿಸೋ ಹೊತ್ತಿಗೆ ತುಂಬ ಟೈಮ್ ಆಗುತ್ತೆ. ನಾನು ಫುಲ್ ಎಲ್ಲ ತೋರಿಸಲ್ಲ, ಒಂದು ಎರಡು ಮೂರು ಮಾಡೋ ತನಕ ತೋರಿಸ್ತೀನಿ ವೀಡಿಯೋನ. ನೋಡಿ ಯಾವ ಥರ ಇದು ಮಾಡಬೇಕು ಅಂತ. ಯುಗಾದಿ ಹಬ್ಬಕ್ಕೆ ಒಬ್ಬಿಟ್ಟಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಒಬ್ಬಿಟ್ಟು, ಹಾಲು ಮತ್ತು ಇನ್ನೇನು ಹಾಕೊಂಡು ತಿಂತಾರೆ ರಮ್ಮು? ತುಪ್ಪ ಅಲ್ಲ, ತುಪ್ಪ ಮತ್ತು ಕಾಯಿ ಹಾಲನ್ನು ಹಾಕ್ತಾರಲ್ವ?
ಹ್ಞೂ. ಹ್ಞೂ.
ಕಾಯಿ ಹಾಲು ಕಾಯಿ ಹಾಲು ಮತ್ತು ತುಪ್ಪ, ಹಾಲು ಎಲ್ಲ ಚೆನ್ನಾಗಿರುತ್ತೆ. ಹಾಲೆಲ್ಲ ರೆಡಿ ಮಾಡಿ ಇದ್ದಾರೆ ಇದೆ.
ತುಂಬ ಚೆನ್ನಾಗಿರುತ್ತೆ ಇದು ನೋಡಿ, ಸೆಕೆಂಡ್ ಒನ್ ಇದು. ಓಕೆ ಫ್ರೆಂಡ್ಸ್, ಈ ಥರ ಬಂದಿದೆ ನೋಡಿ. ಒಬ್ಬಟ್ಟು ಬೇಯಿಸಿದ್ರು, ಇವಾಗ ಬಂದು ಒಂದು ಒಬ್ಬಟ್ಟು ಆಗಿದೆ. ಸೊ ಇದು ನಮ್ಮನೆ ಯುಗಾದಿ ಹಬ್ಬದ ಒಬ್ಬಟ್ಟು.